ಮಾರಮ್ಮ ಸಾಗರಧಾರೆಯಮ್ಮ, ಅಮ್ಮ ಮಾರಮ್ಮ ಬಾರೆ ನನ್ನಮ್ಮ, ಬಾರಮ್ಮ ತೋರಮ್ಮ ದರುಶನವ ನೀ. ಮಾರಮ್ಮ ಸಾಗರಧಾರೆಯಮ್ಮ, ಅಮ್ಮ ಮಾರಮ್ಮ ಬಾರೆ ನನ್ನಮ್ಮ.
ಅಲ್ಲಿ ನಮಸ್ತೆ.
ಗುರುಗಳೇ ನಮಸ್ಕಾರ. ಗುರುಗಳೇ, ಇವತ್ತು ಕತ್ತಿ ಮಾರಮ್ಮ ದೇವಸ್ಥಾನಕ್ಕೆ ನಾವೆಲ್ಲರೂ ಬಂದಿದ್ದೇವೆ.
ಹಾಂ,
ಈ ಥರದ ಆಚಾರ ವಿಚಾರಣೆ ಬಗ್ಗೆ ತಾವೇನು ತಮ್ಮ ಅಭಿಪ್ರಾಯ ಏನಂತೀರ ಗುರುಗಳೇ?
ಇದು ನೋಡಿ, ಇದು ಕತ್ತಿ ಮಾರಮ್ಮ ಆಡ ಭಾಷೆಯಲ್ಲಿ ಸಂಸ್ಕೃತದಲ್ಲಿ ಖಡ್ಗಮಹೇಶ್ವರಿ ಅಂತ ಈ ದೇವಿಯನ್ನು ಕರೀತಾರೆ. ಈ ಅಮ್ಮ ಏಳು ಜನ ಅಕ್ಕತಂಗಿಯರನ್ನ ಇಟ್ಕೊಂಡು ಇಲ್ಲಿ ನೆಲೆಸಿದ್ದಾಳೆ. ಇಲ್ಲಿ ಎಲ್ಲರೂ ಹೇಳೋದೇನು, ಇದು ಕೆಂಪೇ ಕೆಂಪೇಗೌಡರ ಕಾಲದ ಪ್ರತಿಷ್ಠಾಪನೆ. ಕೆಂಪೇಗೌಡರು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಬಂದು ಇಲ್ಲೆಲ್ಲ ನೆಲೆಸಿ ಅವರೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪಟ್ಟು ಇಲ್ಲಿ ನಂತರ ಅವರಿಗೆ ಇಲ್ಲಿ ಖಡ್ಗಮಹೇಶ್ವರಿಯ ಮತ್ತು ತಿಮ್ಮರಾಯ ಸ್ವಾಮಿ ಆಶೀರ್ವಾದ ನಂತರ ಬೆಂಗಳೂರಿಗೆ ಹೋದರು. ಅಲ್ಲಿ ಸಾಮ್ರಾಜ್ಯವನ್ನು, ಬೆಂಗಳೂರನ್ನು ನಗರವನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರೆ. ಆ ಮಣೆ ಮೇಲೆ ಕೂರಿಸುವಂಥ ಕಾರ್ಯಕ್ರಮಗಳನ್ನು ಆ ಕುಲಸ್ಥರು ನಡೆಸ್ಕೊಂಡೇ ಬರ್ತಾ ಇದ್ದಾರೆ. ನಾವೇನು ಮಾಡ್ತೀವಿ, ಆ ಯಮ್ಮನಿಗೆ ಅಭಿಷೇಕ ಮಾಡಿದ ಗಂಧವನ್ನು ಅವರಿಗೆ ಕೊಡ್ತೇವೆ. ನಾವೂ ಆ ಗಂಧ ಆ ಸೋದರ ಮಾವನ ಕೈನಲ್ಲಿ ಆ ಗಂಧವನ್ನು ಇಡಿಸಿ.
ಬಣ್ಣದ ಲೋಕದ ಹೂಗಳೇ ನಿಮಗೆ ಶುಭಾಶಯ, ಚಂದದ ಕನಸ ಹೂಗಳಿಗರೆಯೋ ಶುಭಾಶಯ.
ಇದು ಕತ್ತಿಮಾರಮ್ಮ ಅಂತ ಹೇಳಿ, ಜೊತೆಗೆ ಸಪ್ತಮಾತೃಕೆಯರು. ಅಲ್ಲಿ ಆಚೆ ಐದು ಜನ ಅಕ್ಕ ತಂಗಿಯರಿದ್ದಾರೆ. ಒಳಗಡೆ ಅಮ್ಮನವರ ಬಲಭಾಗದಲ್ಲಿ ಎಡಭಾಗದಲ್ಲಿ ಇಬ್ಬರಿದ್ದಾರೆ. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ ಅಂತ ಏಳು ಜನ ಸಪ್ತಮಾತೃಕೆಯರು. ನೀವು ಸುತ್ತಲೂ ಪ್ರದಕ್ಷಿಣೆ ಬಂದರೆ ದೇವಿಯನ್ನು ಕಾಣ್ಬೋದು. ಗೋಪುರ ಮತ್ತು ಆ ಒಂದು ದೇವಿಯ ಹಿಂಭಾಗ ಪೂರ್ತಿ ಬಂಡೆ ಆವರಿಸ್ಕೊಂಡಿದೆ. ಆ ಬಂಡೆ ಮೇಲೆ ಗೋಪುರ ಕಟ್ಟಿರ್ತಕ್ಕಂಥದ್ದು. ಇತ್ತೀಚಿನ ದೇವಸ್ಥಾನಗಳಾದರೆ ಕ್ಲೀನಾಗಿ ಎಲ್ಲ ತೆಗೆದು ಒಂದು ಮೂಲೆ ಮಟ್ಟ ನೋಡಿ ಇದು ಮಾಡಿರ್ತಾರೆ. ದೇವರನ್ನು ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ದೇವಮೂಲೆಗೆ ಸ್ವಲ್ಪ ವಾಲ್ಕೊಂಡಿದೆ. ಹಾಗಾಗಿ ಇದು ಏನು ಆಗಿನ ಕಾಲದಲ್ಲಿ ಬಂಡೆಗಳಿತ್ತು ಅದಕ್ಕೆ ಗ್ರಾನೈಟ್ ಮೆತ್ತಿ ಅದನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಸುತ್ತಲೂ ನಾಲ್ಕು ದಿಕ್ಕುಗಳು ಕೂಡ ರಾಜ ಮಹಾರಾಜರು ಕುದುರೆಗಳಲ್ಲಿ ಬಂದು ಆ ದೇವಸ್ಥಾನವನ್ನು ಗುರುತಿಸ್ಕೋಸ್ಕರ ಬೌಂಡ್ರಿ ಹಾಕ್ಲಿಕ್ಕೋಸ್ಕರ ಇವತ್ತಿಗೂ ಕೂಡ ನೀವು ಮಾನ್ಯುಮೆಂಟ್ ನೋಡ್ಬೋದು. ನಾಲ್ಕು ದೇವಸ್ ನಾಲ್ಕು ದಿಕ್ಕುಗಳಲ್ಲೂ ಒಂದು ದೇವರ ಒಂದು ಲಾಂಛನ ಇದೆ. ಇಲ್ಲಿಂದ ದೇವಿ ಮೇಲೆ ಬೆಟ್ಟದ ಮೇಲೆ ತಿಮ್ಮರಾಯ ಸ್ವಾಮಿ ಅಂತ ಒಂದು ದೇವಾಲಯ ಇದೆ. ಅಲ್ಲಿಗೆ ಅದು ಅಣ್ಣ ಇದು ತಂಗಿ ಅಂತ ಜನರ ಒಂದು ನಂಬಿಕೆ. ಪ್ರತಿ ದಿವಸ ತಾಯಿ ಅಲ್ಲಿಗೆ ಹೋಗಿ ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿ ಅಣ್ಣನ ದರ್ಶನವನ್ನು ಮಾಡಿಕೊಂಡು ಬರ್ತಕ್ಕಂಥದ್ದು ಒಂದು ಪ್ರತೀತಿ. ಇವತ್ತಿಗೂ ಕೂಡ ನೀವು ರಾತ್ರಿ ಹೊತ್ತು ಮೂರು ಗಂಟೆ ಅಲ್ಲಿಗೆ ಹೋಯಿತು ಅಂದರೆ ಆ ಕಲ್ಯಾಣಿ ಸುತ್ತಮುತ್ತ ಹೆಜ್ಜೆ ಗುರುತುಗಳಿರ್ತದೆ, ಗೆಜ್ಜೆ ಶಬ್ದ ಕೇಳಿಸ್ತದೆ ಅಂತ ಇವತ್ತಿಗೂ ಕೂಡ ನಮ್ಮ ಸುತ್ತಮುತ್ತಿನ ರೈತರುಗಳು ಹೇಳ್ತಾರೆ.
ಹಾಗೆ ಇಲ್ಲಿ ನಾಗರ ಕಲ್ಲುಗಳು ಇವೆ. ಆ ನಾಗರ ಕಲ್ಲುಗಳು ಸುಮಾರು ವರ್ಷಗಳದ್ದು, ಅದಕ್ಕೆ ಯಾವುದೇ ಇತ್ತೀಚಿನ ಇದಿಲ್ಲ. ಇಲ್ಲಿ ಸರ್ಪ ಸಂಚಾರ ಕೂಡ ಇದೆ. ನಮ್ಮ ಕುಲಸ್ಥರಲ್ಲಿ ಪ್ರತಿಯೊಬ್ಬರೂ ಕೂಡ ಬಂದು ಇಲ್ಲಿ ಅಮ್ಮನವರಿಗೆ ಫಸ್ಟು ಪೂಜೆಯನ್ನು ಕೊಟ್ಟು ನಂತರ ಹೋಗಿ ಅಲ್ಲಿ ತನಿ ಎರೆದು ಪ್ರತಿ ವರ್ಷ ಮಾರ್ನಮಿ ಅಂದರೆ ನವರಾತ್ರಿಯಲ್ಲಿ ಮಂಗಳವಾರ ಹಾಗೂ ಚೌತಿ ಗವ ಗಣಪತಿ ಹಬ್ಬದ ದಿವಸ ಆ ನಾಗರ ತನಿಯನ್ನು ಇರತಕ್ಕಂಥದ್ದು ಸಂಪ್ರದಾಯ. ಅದು ಬಹಳ ಮಹತ್ತರವಾದ ಒಂದು ಸಂಪ್ರದಾಯವನ್ನು ನಮ್ಮ ನಮ್ಮ ಕುಲಬಾಂಧವರೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ನವರಾತ್ರಿಯಲ್ಲಿ ಒಂಬತ್ತು ದಿವಸಗಳ ಕಾಲ ದೇವಿಯನ್ನು ಪಟ್ಟಕ್ಕೆ ಕೂರಿಸಿ ಅಖಂಡಲ ದೀಪವನ್ನು ಹಚ್ಚಿ ಹತ್ತನೇ ದಿವಸ ವಿಜಯದಶಮಿ ವಿಜಯದಶಮಿ ದಿವಸ ಆ ಒಂದು ಬನ್ನಿ ಮಂಟಪ ಉತ್ಸವವನ್ನು ಮಾಡಿ ಜಂಬೂ ಸವಾರಿಯನ್ನು ಮಾಡಿ ಬನ್ನಿ ಮಂಟಪವನ್ನು ಕಡಿದು ದೇವಿಗೆ ಬನ್ನಿ ವೃಕ್ಷದ ಒಂದು ಪತ್ರೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಒಂದು ಪ್ರತೀತಿ. ಆಯುಧಗಳನ್ನು ಕೂಡ ಇವತ್ತಿಗೂ ಕೂಡ ನೀವು ಎಲ್ಲ ರೀತಿಯ ಆಯುಧಗಳನ್ನು ಸಂರಕ್ಷಣೆ ಮಾಡಿ ಅದನ್ನು ವರ್ಷಕ್ಕೊಂದು ದಿವಸ ಆಯುಧ ಪೂಜೆ ದಿವಸ ಅದನ್ನು ತೆಗೆದು ಪೂಜೆ ಮಾಡತಕ್ಕಂಥದ್ದು ಪ್ರತೀತಿ.
ದೇವನಹಳ್ಳಿ ತಾಲೂಕು ಕೋಡುಗುರ್ಕಿ ಗ್ರಾಮದಲ್ಲಿ ಕತ್ತಿಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೇವೆ. ಹರೀಶ್ ಮತ್ತು ಭಾರತಿ ದಂಪತಿಗಳ ಮಗು ಇವತ್ತಿಗೆ ಹೆಣ್ಮಗಳಿಗೆ ಒಂದು ಶಾಸ್ತ್ರವನ್ನು ಮುಂದುವರಿಸ್ತಾ ಇದೆ ಧನ್ವಿಕಾ. ಧನ್ವಿಕೆಗೆ ಮತ್ತೆ ಅವರ ತಂದೆ ತಾಯಿ ಆಗಿರ್ತಕ್ಕಂಥ ಹರೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇವತ್ತು ತಮ್ಮ ಮಗುಗೆ ಒಂದು ಏನು ಹೂವು ಮೂಡಿಸುವ ಶಾಸ್ತ್ರವನ್ನು ಮುಂದುವರಿಸ್ತಾ ಇದ್ದೀರಾ, ನಿಮ್ಮ ಅಭಿಪ್ರಾಯ ಏನು ಸರ್, ಹೇಗೆ ಅನಿಸ್ತಾ?
ಸರ್. ಇದು ಒಂದು ಕಾರ್ಯಕ್ರಮ ತುಂಬ ಖುಷಿ ಆಗ್ತದೆ. ಹೆಣ್ಮಕ್ಳಿಗೆ ಹೂ ಮುಡಿಸೋ ಶಾಸ್ತ್ರ ಅಂದರೆ ಹೂ ಮುಡ್ಸೋಕೆ ಮುಂಚೆ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಕಿವಿಗೆ ಚುಚ್ಚೋದಾಗಲಿ ಮೂಗು ಚುಚ್ಚೋದಾಗಲಿ ಈ ಥರ ಮಾಡಲ್ಲ. ಇದೊಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಮಾಡಿದ ಮೇಲೇ ನಮ್ಮ ಕುಲದೇವರಾದಂಥ ಶ್ರೀ ಕತ್ತಿ ಮಾರಮ್ಮ ದೇವಸ್ಥಾನ ಹತ್ರ ಬಂದು ನಾವು ಇಂಥದ್ದೊಂದು ಕಾರ್ಯಕ್ರಮ ಮಾಡಿದ ಮೇಲೇ ನಾವು ಮಕ್ಕಳಿಗೆ ಕಿವಿ ಚುಚ್ಚೋದು ಒಂದು ರೂಢಿ.
ಶಾಸ್ತ್ರ ಮಾಡ್ತಾವ್ರೆ. ನಾನು ಇದೇ ಫಸ್ಟ್ನೇ ಫಸ್ಟು ಮೊದಲನೇ ಸರ್ತಿ ಬಂದಿರೋದು. ತುಂಬ ಖುಷಿ ಆಯಿತು, ಚೆನ್ನಾಗಾಯಿತು ಸರ್.
ಅಂತಂದರೆ ಇದು ನಮ್ಮ ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಇಲ್ಲಿ ಸಪ್ತಮಾತೆಗಿರುವಂಥ ಏಳು ಜನ ಇದ್ದಾರೆ. ಹಾಗೂ ಈ ದೇವಸ್ಥಾನಕ್ಕೆ ಅನೇಕ ಒಕ್ಕಲು ಒಕ್ಕಲು ಸುಮಾರು ಜನ ಮನೆ ತಂದವರಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಮಹೋತ್ಸವವನ್ನು ನಾವು ನಡೆಸ್ತೀವಿ. ಇಲ್ಲಿ ನಾವು ನಿತ್ಯ ಪೂಜೆ ಅಂತ ಒಂದು ಮಾಡಿ ಈ ದೇವಸ್ಥಾನಕ್ಕೆ ಬಡವರಿಗೆ ಒಂದು ಒಳ್ಳೆಯದಾಗಲಿ ಅಂತ ಒಂದು ಚೌ ಛತ್ರನ್ನು ಒಂದು ಕಟ್ಟಿ ಕೊಟ್ಟಿದ್ದೀರಿ. ನಾವು ಎಲ್ಲ ಸೇರಿ, ನಮ್ಮ ಒಕ್ಕಲರೆಲ್ಲ ಸೇರಿ, ಭಕ್ತಾದಿಗಳೆಲ್ಲ ಸೇರಿ ಈ ಅಮ್ಮನಿಗೆ ನಿತ್ಯ ಪೂಜೆ ಅಂತ ಒಂದು ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಯಾರು ಬರಲಿ ಬರ್ದಿರೋ ಹೋಗಲಿ, ದೇವಸ್ಥಾನಕ್ಕೆ ಒಂದು ಪೂಜೆ, ನಿತ್ಯ ಪೂಜೆ ಅಂತ ಮಾಡಬೇಕು. ಇಲ್ಲಿ ಅನೇಕ ಭಕ್ತಾದಿಗಳು ಬಂದು ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಕೇಳ್ಕೊಂಡಾಗ ಆ ತಾಯಿ ಒಂದು ಆಶೀರ್ವಾದ ಮಾಡ್ತಾಳೆ.
ಕತ್ತಿ ಮಾರಮ್ಮ ಅಂತ ಇರೋದು. ಸಪ್ತಮಾತ ದೇವತೆಗಳಿದ್ದಾರೆ ಇಲ್ಲಿ. ಅದೇ ರೀತಿಯಾಗಿ ಇದು ಆವತಿ ನಾಡು ನಾಡಪ್ರಭು ಕೆಂಪೇಗೌಡರ ಅವರ ಆಧುನಿಕ ಕಾಲದಲ್ಲಿ ಆಗಿರೋದು. ತುಂಬ ಒಳ್ಳೆಯದಾಗಿದೆ. ನನಗೆ ಭಾಳ ಸಂತೋಷವಾಯ್ತು ನನಗೆ.
ಯಾವ ಸೋಲಿಗೂ ಕುಗ್ಗದ ಹಾಗೆ ದಿಟ್ಟತನದ ನಿಲುವಿರಲಿ. ಯಾವ ನೋವಿಗೂ ಸೋಲದ ಹಾಗೆ ಪುಟ್ಟ ಮಗುವಿನ ನಗುವಿರಲಿ.
ಗೌತಮಗಿರಿ ಕ್ಷೇತ್ರ ಅಂತ ಹೆಸರು. ಸಪ್ತ ಋಷಿಗಳಲ್ಲಿ ಗೌತಮ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರೋದು. ಎಂಟುನೂರು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಸಾಲಿಗ್ರಾಮ ಶಿಲೆ. ಹಿಂದೆ ತಿರುಪತಿಗೆ ಹೋಗಕ್ಕೆ ಆಗ್ತಾ ಇರಲಿಲ್ವಂತೆ, ಆಗ ಇಲ್ಲೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಆಮೇಲೆ ಇಲ್ಲಿ ಹಿಂದ್ಗಡೆ ಗವಿ ಇದೆ, ಅಲ್ಲಿ ತಪಸ್ ಮಾಡಿ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ದಂತೆ ಸಪ್ತ ಋಷಿಗಳು. ಆಮೇಲೆ ಕಲ್ಯಾಣಿ, ಮೂರು ಕಲ್ಯಾಣಿ ಇದೆ. ಒಂದು ಶಂಕುತೀರ್ಥ, ಚಕ್ರತೀರ್ಥ, ಲಕ್ಷ್ಮೀ ತೀರ್ಥ ಅಂತ ಅದು ಮೂರು ಕಲ್ಯಾಣಿ ಇದೆ. ಆಮೇಲೆ ಕೆಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆಮೇಲೆ ಅಲ್ಲಿ ಕೋಡುಗುರ್ಕಿಯಲ್ಲಿ ಕತ್ತಿ ಮಾರಮ್ಮ ದೇವಸ್ಥಾನ ಇದೆ. ಅದು ಪದ್ಧತಿ ಅಂದರೆ ಇಲ್ಲಿ ಇಲ್ಲಿ ಮುಗಿಸ್ಕೊಂಡು ಇವ್ರು ಅಣ್ಣ ತಂಗಿ ಇದ್ದಂಗೆ ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿ ಹೋಗ್ತು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಬಣ್ಣದ ಲೋಕದ ಹೂಗಳೇ ನಿಮಗೆ ಶುಭಾಶಯ. ಬಣ್ಣದ ಲೋಕದ ಹೂಗಳೇ ನಿಮಗೆ ಶುಭಾಶಯ. ಚಿನ್ನದ ಕನಸ ಹೂಗಳಿಗರೆಯೋ ಶುಭಾಶಯ. ಅಭಿಮಾನದ ಹೂಮಳೆಯಲ್ಲಿ ಪ್ರತಿ ಅಭಿಮಾನಿಯ
ದೇಶದ ಎಲ್ಲ ಪ್ರಜೆ ಪ್ರಜೆಗಳು, ನಾಗರಿಕರು ಎಲ್ಲ ಹೆಮ್ಮೆ ಪಡುವಂಥ ಒಂದು ವಿಚಾರ ಏನಂದರೆ, ಕಳೆದ ಇಪ್ಪತ್ತೆರಡನೇ ತಾರೀಕು ಏನು ನಮ್ಮ ಹೆಣ್ಮಕ್ಳ ಸಿಂಧೂರನ ಅಳಿಸಿದ್ರು, ಹೋಗಿ ನಿಮ್ಮ ಮೋದಿಗೆ ಬೋಲ್ ಅಂತ ಏನು ಹೇಳಿದ್ರು, ಆ ಉಗ್ರಗಾಮಿಗಳಿಗೆ ತಕ್ಕ ಪಾಠವನ್ನು ಕಲಿಸಿರುವಂಥ ಇವತ್ತು ದಿನ. ಅದಕ್ಕಾಗಿ ನಮ್ಮ ಭಾರತೀಯ ಸೇನೆಗೆ ಇನ್ನಷ್ಟು ಆತ್ಮಸ್ಥೈರ್ಯ ಇರಲಿ, ಆ ದೇವರ ಒಂದು ಕೃಪೆ ಇರಲಿ, ಆ ತಾಯಿ ಕತ್ತಿಮಾರಮ್ಮನ ಆಶೀರ್ವಾದ ಇರಲಿ ಅಂತ ಹೇಳಿ ಇವತ್ತು ನಾವೆಲ್ಲರೂ ಸೇರಿ ಅವ್ರಿಗೊಂದು ಸಂಕಲ್ಪ ಮಾಡೋಂಥ ಕೆಲಸ ಮಾಡಿದ್ದೀವಿ. ಮುಂದೆನೂ ಕೂಡ ಯಾವ ಥರದ್ದೇ ದಾಳಿಗೆ ಅವರಿದ್ದರೂ ಕೂಡ ನಮ್ಮವರು ಎದೆಗುಂದದೆ ಸೈನಿಕರಿಗೆ ಆತ್ಮಸ್ಥೈರ್ಯ ಇರಲಿ ಅನ್ನೋದಕ್ಕೂ ವಿಚಾರಕ್ಕೋಸ್ಕರ ನಾವೆಲ್ಲ ಇವತ್ತು ಒಗ್ಗೂಡಿ ಆ ದೇವರಿಗೆ ಪ್ರಾರ್ಥನೆ ಮಾಡಿದ್ವಿ.
ವಿಠಲ ವಿಠಲನ ರಾಣಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಒಂದು ನಿಮಿಷದ ಧ್ಯೇಯದ ಮಾತು ನೂರು ವರುಷವು ನಡಿಬೇಕು.
ಮಾನವೇ ನಿಮ್ಮ ಒಳ ಮಾತು, ದಾನವೇ ನಿಮ್ಮ ನಿಜ ಗುರುತು.
ಅಕ್ಕಡಿ ತುಂಬಿದ ಕೊರಳಿರಲಿ, ಆಸರೆ ತುಂಬಿದ ನೆರಳಿರಲಿ, ನಂಬಿಕೆ ಎಂಬುದೇ ನಿಮ್ಮ ನಾಳೆಗಳ ಕಾಯಲಿ. ಬಣ್ಣದ ಲೋಕದ ಹೂಗಳೇ ನಿಮಗೆ ಶುಭಾಶಯ. ಚಂದದ ಕನಸ ಹೂ ಮಳೆಗರೆಯು ಶುಭಾಶಯ.